Hello everyone, welcome back to my YouTube channel. ಇವತ್ತು ನಾನು ಈ ಥರ ರೆಡಿ ಆಗಿದ್ದೀನಿ, ಯಾಕಂದರೆ ಇವತ್ತು ಮಾಲಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ನಾನು ಈ ಥರ ರೆಡಿ ಆಗಿದ್ದೀನಿ. ಮೊದಲಿಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವತ್ತು ಏನೆಲ್ಲ ತಿಂತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ಈ ವಿಡಿಯೋ ಆಗಿರುತ್ತೆ, ಪೂರ್ತಿಯಾಗಿ ನೋಡಿ. ಮನೇಲೆಲ್ಲರೂ ಮಾಲಿಗೆ ಹೋಗೋಣ ಅಂತ ಹೇಳಿದ್ರು, ಹಾಗಾಗಿ ಇವತ್ತು ಮಾಲಿಗೆ ಹೋಗ್ತಾ ಇದ್ದೀವಿ. ಯಾವ ಮಾಲಿಗೆ ಏನು ಅಂತ ನಂಗೆ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಇನ್ನೂ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ನಾನು ಇವಾಗ vlog ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಎಲ್ಲಿಗೆ ಹೋಗ್ತೀವಿ ಅಂತ ನಾನು vlog ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಹಾಗೆ ಇವತ್ತು ನಾನು ಶಾರ್ಟ್ ಕುರ್ತಾ ಹಾಗೆ ವೈಟ್ ಜೀನ್ಸ್ ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ರೀ ಹೆಂಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇವತ್ತು ನಾವು ಹೋಗ್ತಾ ಇರೋದು ಜಿ ಟಿ ಮಾಲಿಗೆ. ಹಾಗೇನೆ ನಾವು ಇವಾಗ ರೆಡಿ ಆಗಿಬಿಟ್ಟು ಬಸ್ಸಿಗೆ ಹತ್ತ ನಿಂತಿದ್ವಿ. ಹಾಗೇನೆ ಬಸ್ ಇನ್ನೂ ಕೂಡ ಬಂದಿರಲಿಲ್ಲ. ಹಾಗಾಗಿ ಅಲ್ಲೇ ವೆಯ್ಟ್ ಚೆಕ್ ಮಾಡೋ ಮಿಷಿನ್ ಕೂಡ ಇತ್ತು. ಹಾಗಾಗಿ ನಂದು ವೆಯ್ಟ್ ಚೆಕ್ ಮಾಡ್ತಾಯಿದ್ದೀನಿ ನಾನು, ಎಷ್ಟಿದ್ದೀನಿ ನೋಡೋಣ ಅಂತ ಹೇಳ್ಬಿಟ್ಟು. ನಂದಂತೂ ಎಷ್ಟಿದ್ದೀನೋ ಅಷ್ಟೇ ಇರುತ್ತೆ, ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ ಆ ಥರ. ಇವಾಗ ಬಸ್ ಕೂಡ ಬಂತು. ಬಸ್ಸಲ್ಲಿ ಸ್ವಲ್ಪ ದೂರ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ನಾವು ಮೆಟ್ರೋದಲ್ಲಿ ಹೋಗೋಣ ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಬಂದ್ವಿ. ಇನ್ನು ಅಲ್ಲೂ ಕೂಡ ಅಮೌಂಟೆಲ್ಲ ಕೊಟ್ಬಿಟ್ಟು ಆಮೇಲೆ ಮೆಟ್ರೋಗಂತ ಹೋದ್ವಿ. ಅಲ್ಲೂ ಒಂದು ಸ್ವಲ್ಪ ಹೊತ್ತು ಹಾಗೆ ನಾನು ವೀಡಿಯೋ ಕೂಡ ಮಾಡಿಕೊಂಡೆ. ಇನ್ನೂ ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡಿದ್ವಿ.
ಅಲ್ಲ, ಅದನ್ನ ಇದನ್ನೆಲ್ಲ ಇಡೋದು ಓಪನ್ ಮಾಡೋದೆಲ್ಲ ತೆಗ್ದೋಗತ್ತೆ. ಅಲ್ಲಿಗೆ ಎಷ್ಟು ಈ ಕಡೆ ಬಂತು ನೋಡ, ಅದು ವಿಡಿಯೋ ಮಾಡಿ. ಹಿಂದೆ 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 ಹಿಂದೆ.
ಮೆಟ್ರೋದಲ್ಲೇ ಹೋದ್ವಿ ಅಲ್ಲಿ ತನಕ. ಆಮೇಲೆ ಅಲ್ಲಿಂದ ಒಂದು ಟೂ ಮಿನಿಟ್ಸ್ ವಾಕ್ ಇತ್ತು. ಮತ್ತು ಅಲ್ಲಿಂದ ವಾಕ್ ಮಾಡ್ಕೊಂಡು ಹೋಗಿ ಮಾಲಿಗೂ ಕೂಡ ರೀಚ್ ಆದ್ವಿ. ಈ ಥರ ಇದೆ ಹೊರಗಡೆ ಮಾಲ್, ಜಿ ಟಿ ವರ್ಲ್ಡ್ ಮಾಲಿಗಂತ ಹೋಗಿದ್ದೀವಿ ಅದು ನಾವು. ಇನ್ನು ಅಲ್ಲೂ ಕೂಡ ನಾನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಕಡಿಮೆ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕಂದರೆ ವೀಡಿಯೋನೇ ಮಾಡ್ತಿದ್ರೆ ಎಂಜಾಯ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ. ನಾವು ಮಾಲಲ್ಲಿ ಜಾಸ್ತಿ ಏನು ತಿರುಗಾಡಲಿಲ್ಲ, ಯಾಕಂದರೆ ಮೊದಲಿಗೆ ನಾವು ಹಾಗೆ ಸುಮ್ಮನೆ ಎಲ್ಲ ನೋಡ್ಕೊಂಡು ಹೋದ್ವಿ ಅಷ್ಟೇ. ಝುಡಿಯೋಗೊಂದು ಹೋಗಿದ್ವಿ, ಡ್ರೆಸ್ ಹೇಗಿದೆ ಅಂತ ನೋಡೋದಕ್ಕೆ. ಅದು ಲಾಸ್ಟಿಗೆ ಹೋಗಿ ನೋಡಿದ್ದು ಒಂದ್ಸಲ ಅಷ್ಟೇ. ಅದನ್ನು ಬಿಟ್ಟು ನಾವು ಬೇರೆ ಏನೂ ಪರ್ಚೇಸ್ ಕೂಡ ಮಾಡಲಿಲ್ಲ, ಯಾವುದು ಕೂಡ ನೋಡೋಕ್ಕೆ ಹೋಗಲಿಲ್ಲ. ಆಮೇಲೆ ಮೊದಲಿಗೆ ಹೋಗ್ಬೇಕಾದ್ರೆ ಅಲ್ಲೇ ಸ್ಕೇರಿ ಹೌಸ್ ಕೂಡ ಇತ್ತು, ಅದಕ್ಕೆ ಹೋಗೋಣ ಅಂತ ಹೇಳಿದ್ರು. ಬಟ್ ಅಲ್ಲಿ ಒಳಗೆ ಹೋಗಿದ್ದವರು ಕಿರ್ಚ್ತಿರೋದು ನೋಡೇನೆ ಬೇಡ ಅನಿಸ್ಬಿಡ್ತು, ಆ ಥರ ಕಿರ್ಚ್ತಾಯಿದ್ರು ಹೋಗೋದಕ್ಕೆ. ಭಯ ಆಗುತ್ತೆ ಅಂದ್ಬಿಟ್ಟು ನಾವೇನು ಅದಕ್ಕೂ ಕೂಡ ಹೋಗಲಿಲ್ಲ. ಜಸ್ಟ್ ಆಮೇಲೆ ಮೇಲೆ ಲಾಸ್ಟಿಗೆ ಹೋಗಿಬಿಟ್ಟು ಅಲ್ಲೇ ಡೊಮಿನೋಸ್ ಕೂಡ ಎಲ್ಲ ಇತ್ತಲ್ವ, ಅಲ್ಲಿಗೆ ಹೋದ್ವಿ ನಾವು. ಪಿಜ್ಜಾ ಎಲ್ಲ ತಿನ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು. ನಾವು ಏನು ತೊಗೊಂಡಿದ್ದೀವೋ ಏನು ತೊಗೊಂಡಿಲ್ವೋ ಗೊತ್ತಿಲ್ಲ, ಬಟ್ ತಿನ್ನೋದು ಮಾತ್ರ ಕರೆಕ್ಟಾಗಿ ತಿಂತೀವಿ, ಎಲ್ಲ ಥರನೂ ತಿಂದಿದ್ದೀವಿ ಅಂತಲೇ ಹೇಳ್ಬೋದು.
ಫಿಫ್ಟಿ ಟಿಶ್ಯೂ ಅಷ್ಟೇ ಇಲ್ಲ. ಹಂಗೆ ತಿನ್ಬೇಕಾ?
ನಾವು ಏನೆಲ್ಲ ತೊಗೊಂಡಿದ್ವಿ ಅಂತ ನಿಮ್ಗೆ ಆಲ್ರೆಡಿ ವೀಡಿಯೋಲೇ ಕಾಣಿಸ್ತಿರುತ್ತೆ. ಪಿಜ್ಜಾ ತೊಗೊಂಡಿದ್ವಿ. ಆಮೇಲೆ ಅದರಲ್ಲಿ ಸ್ವಲ್ಪ ಆಫರ್ ಕೂಡ ಇತ್ತು ಪಿಜ್ಜಾದಲ್ಲಿ. ಪಿಜ್ಜಾದಲ್ಲಿ ಆಫರ್ ಬೇರೆ ಇತ್ತಲ್ವ, ಇನ್ನು ಪಿಜ್ಜಾದ ಪಿಜ್ಜಾದಲ್ಲೂ ಕೂಡ ಎಕ್ಸ್ಟ್ರಾ ತಿನ್ನೋಕ್ಕೆಲ್ಲ ಸಿಕ್ಬಿಡ್ತು. ಹಾಗಾಗಿ ಲಾಸ್ಟಿಗೆ ಮಾತ್ರ ಹೊಟ್ಟೆ ಅಂತೂ ಫುಲ್ಲಾಗಿ ಹೋಗಿತ್ತು.
ಗಾರ್ಲಿಕ್ ಬ್ರೆಡ್ ಇಷ್ಟನೋ ಇಷ್ಟ ಇಲ್ವೋ? ನಾನು ಇದೇ ಫಸ್ಟ್ ಪಿಜ್ಜಾ ತಿಂತಾ ಇರೋದು.
ನಮಗೆ ಪಿಜ್ಜಾದಲ್ಲಿ ಗಾರ್ಲಿಕ್ ಬ್ರೆಡ್ ಕೂಡ ಸಿಕ್ಕಿತ್ತು. ಅದಂತೂ ತುಂಬಾ ಚೆನ್ನಾಗಿತ್ತು. ನಾನು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ. ನನಗಂತೂ ಇಷ್ಟ ಆಯಿತು. ಗಾರ್ಲಿಕ್ ಬ್ರೆಡ್ ಚೆನ್ನಾಗಿತ್ತು ತುಂಬಾ. ಆಮೇಲೆ ಪಿಜ್ಜಾ ಇತ್ತು, ಪಿಜ್ಜಾ ತೊಗೊಂಡಿದ್ವಿ. ಅದಾದಮೇಲೆ ನಾವು ಕೊರಿಯನ್ ಸ್ಪೈಸಿ ಚಿಕನ್ ವಿಂಗ್ಸ್ ಹಾಗೆ ಚಿಕನ್ ಲಾಲಿಪಾಪ್ ತೊಗೊಂಡಿದ್ವಿ. ಎರಡು ತೊಗೊಂಡಿದ್ವಿ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ, ಬಟ್ ವೆರಿ ವೆರಿ ಸ್ಪೈಸಿ. ಆದರೆ ಸಖತ್ತಾಗಿತ್ತು ಟೇಸ್ಟ್ ಅಂತೂ, ನಿಜವಾಗ್ಲೂ ಚೆನ್ನಾಗಿತ್ತು. ಬಟ್ ಖಾರ ಆಯಿತು ಅಷ್ಟೇ. ಎಲ್ಲರಿಗೂ ಇಷ್ಟ ಆಯಿತು ಕೊರಿಯನ್ ಸ್ಪೈಸಿ ಲಾಲಿಪಾಪ್ ಮತ್ತು ವಿಂಗ್ಸ್, ಇದೆರಡು ಇಷ್ಟ ಆಯಿತು ಎಲ್ಲರಿಗೂ. ನನಗೂ ಕೂಡ ಎಲ್ಲದಕ್ಕಿಂತ ಅದೇ ಸಖತ್ ಇಷ್ಟ ಆಯಿತು. ಬಟ್ ಖಾರ ಮಾತ್ರ ತುಂಬಾ ಇತ್ತು. ಯಾರಿಗೆಲ್ಲ ಖಾರ ಇಷ್ಟ ಆಗುತ್ತೆ ಅವರು ಅದನ್ನು ಟ್ರೈ ಮಾಡ್ಬೋದು, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅದಾದಮೇಲೆ ನಾವು ಕೋಕೋ ಕೋಲಾ ಇದೆಲ್ಲ ತೊಗೊಂಡಿದ್ವಿ ನಾರ್ಮಲಾಗಿ. ಆಮೇಲೆ ಬರ್ಗರ್ ಕೂಡ ಒಂದೇ ತೊಗೊಂಡಿದ್ದಿದ್ದು, ಅದರಲ್ಲೇ ಶೇರ್ ಮಾಡೋಣ ಅಂತ ಹೇಳಿ, ಜಾಸ್ತಿ ತಿನ್ನೋಕ್ಕೂ ಕೂಡ ಆಗೋದಿಲ್ಲ ಅಂದ್ಬಿಟ್ಟು ಒಂದೇ ತೊಗೊಂಡಿದ್ದು ಬರ್ಗರ್. ಅದು ಕೂಡ ಕೊರಿಯನ್ ಸ್ಪೈಸಿ ಚಿಕನ್ ಬರ್ಗರೇ ಆಗಿತ್ತು. ಎಲ್ಲ ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ವಿ. ಬಟ್ ಚೆನ್ನಾಗಿತ್ತು, ಸ್ವಲ್ಪ ಸ್ಪೈಸಿಯಾಗಿತ್ತು. ಮಾಲಲ್ಲಿ ಏನು ತೊಗೊಂಡ್ವಿ ಬಿಟ್ವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಸ್ಟಾರ್ಟಿಂಗ್ ಹೋದಾಗ ನಾವು ತಿನ್ನೋಕೆ ಹೋಗಿದ್ದು, ಬರೋ ತನಕನೂ ಅಲ್ಲೇ ಇದ್ವೇನೋ ಆ ಥರ ಆಗಿತ್ತು.
ಬರೀ ತಿನ್ನೋದೇ ಆಗಿತ್ತು ಇವತ್ತು ಮಾಲಲ್ಲಂತೂ ನಾವು. ಅದಾದಮೇಲೆ ಎಲ್ಲ ತಿಂದ್ಕೊಂಡು ನಾವು ಇನ್ನು ಹೋಗೋಣ ಅಂತ ಹೊರಟಿದ್ವಿ. ಅಷ್ಟೊತ್ತಿಗೆ ಅಲ್ಲಿ ಐಸ್ ಕ್ರೀಮ್ ಕೂಡ ಕಾಣಿಸ್ತು. ಹಾಗಾಗಿ ನಾನು ಐಸ್ ಕ್ರೀಮ್ ತೊಗೊಂಡೆ. ನಾನು ನಾರ್ಮಲಾಗಿ ವೆನಿಲ್ಲಾ ಐಸ್ ಕ್ರೀಮ್ ತೊಗೊಂಡೆ. ಆಮೇಲೆ ನಮ್ಮ ಅತ್ತೆ ಚಾಕ್ಲೇಟ್ ಐಸ್ ಕ್ರೀಮ್ ತೊಗೊಂಡ್ರು. ಆಮೇಲೆ ನಮ್ಮ ಮಮ್ಮಿ ಕೂಡ ವೆನಿಲ್ಲಾ ಐಸ್ ಕ್ರೀಮೇ ತೊಗೊಂಡ್ವಿ. ಈ ಮೂರೇ ಜನ ತೊಗೊಂಡಿದ್ದು ಐಸ್ ಕ್ರೀಮ್, ಮತ್ತು ಯಾರೂ ತೊಗೊಳ್ಳಿಲ್ಲ. ನನಗೆ ಐಸ್ ಕ್ರೀಮ್ ಇಷ್ಟ ಇಲ್ಲಿ ತಿನ್ನೋದಕ್ಕೆ, ಹಾಗಾಗಿ ತೊಗೊಂಡಿದ್ದು ಐಸ್ ಕ್ರೀಮ್. ಇನ್ನು ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಜುಡಿಯೋಗೆ ಹೋದ್ವಿ ಡ್ರೆಸ್ ನೋಡೋಣ ಅಂತ ಹೇಳಿ. ಅಲ್ಲೂ ಏನೂ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ ಚೆನ್ನಾಗಿ, ಹಾಗಾಗಿ ಸುಮ್ಮನೆ ನೋಡಿದ್ವಿ, ಯಾವುದು ಕೂಡ ಇಷ್ಟ ಆಗಲಿಲ್ಲ. ಹಾಗಾಗಿ ವಾಪಸ್ ನಾವು ಮನೆಗೆ ಹೊರಟ್ವಿ. ಆಮೇಲೆ ಬಿರಿಯಾನಿ ಕೂಡ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಿರಿಯಾನಿ ತಿನ್ನೋಣ ಅಂತ ಹೋಗಿದ್ವಿ. ಇವತ್ತು ತೂಗುದೀಪ ಬಿರಿಯಾನಿಗೆ ಹೋಗಿದ್ವಿ. ಅಲ್ಲೂ ಕೂಡ ಬಿರಿಯಾನಿ ಏನು ಅಂದರೆ ಕುಷ್ಕ ತೊಗೊಂಡು ಮತ್ತು ಚಿಕನ್ ಕಬಾಬ್ ತೊಗೊಂಡ್ವಿ. ಬಿರಿಯಾನಿ ತೊಗೊಂಡಿಲ್ಲ, ಕುಷ್ಕ ಮತ್ತು ಚಿಕನ್ ಕಬಾಬ್ ತೊಗೊಂಡ್ವಿ. ನಮಗೆ ನನಗೆ ಬಿರಿಯಾನಿಲಿ ಪೀಸ್ ಎಲ್ಲ ಇಷ್ಟ ಆಗೋದಿಲ್ಲ, ಚಿಕನ್ ಪೀಸೆಲ್ಲ, ಹಾಗಾಗಿ ಕಬಾಬ್ ತೊಗೊಂಡು ಕುಷ್ಕ ತೊಗೊಂಡಿದ್ದು ಅಷ್ಟೇ. ಇನ್ನು ಅಲ್ಲಂತೂ ಹೊಟ್ಟೆ ಫುಲ್ಲಾಗೋಯ್ತು ಬಿರಿಯಾನಿ ತಿಂದಾದಮೇಲೆ. ಇನ್ನು ಕಬಾಬೆಲ್ಲ ತಿಂದ್ಕೊಂಡು ಮತ್ತೆ ಮನೆಗಂತ ಹೋಗ್ತಾಯಿದ್ವಿ. ಅಷ್ಟೊತ್ತಿಗೆ ಅಲ್ಲೇ ಒಂದು ಶಾಪಲ್ಲಿ ದೇವ್ರ ಫೋಟೋಸ್ ಎಲ್ಲ ಇತ್ತು, ಅದನ್ನು ಕೂಡ ನೋಡ್ತಾಯಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಕಲರ್ಫುಲ್ಲಾಗಿತ್ತು. ಆ ಲೈಟಿಂಗ್ಸ್ ಆಗಿರ್ಬೋದು ಎಲ್ಲ ಥರನೂ ಇತ್ತು. ದೇವ್ರ ಫೋಟೋ ಎಲ್ಲ ತುಂಬ ದೊಡ್ಡದು ಇತ್ತು, ಚಿಕ್ಕದು ಇತ್ತು. ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸ್ತಿತ್ತು. ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇದನ್ನು ಕೂಡ ನಿಮಗೂ ಇಷ್ಟ ಆಯಿತಾ ದೇವ್ ದೇವ್ರ ಫೋಟೋ ಎಲ್ಲ?
Hello everyone, good morning. ಇನ್ನು ಇವತ್ತು ಬೆಳಗ್ಗೆ ನಾನು vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. vlog ನ ನೆನ್ನೆ ಎಂಡ್ ಮಾಡಿರಲಿಲ್ಲ, ಹಾಗಾಗಿ ಇವಾಗ ನಾನು vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಊರಬ್ಬ ಕೂಡ ಇದೆ, ರೇಡಿಯೋ ಹಾಕ್ಬಿಟ್ಟಿದ್ದಾರೆ, ಸೌಂಡ್ ಕೂಡ ಕೇಳಿಸ್ತಿರಲ್ಲ. ಹಾಗಾಗಿ ನಾನು ವೀಡಿಯೋನ ಎಂಡ್ ಮಾಡೋಕ್ಕೂ ಆಗಿಲ್ಲ, ಹಾಗೆಯೇ ವೀಡಿಯೋಗೆ ವಾಯ್ಸ್ ಕೊಡೋದಕ್ಕೂ ಆಗಿಲ್ಲ. ತುಂಬಾ ಸೌಂಡು. ಇಲ್ಲಿ ನಮ್ಮ ಮನೆ ಇದೆಯಲ್ಲ, ಅದ್ರ ಪಕ್ಕದ ಬಿಲ್ಡಿಂಗಲ್ಲೇ ರೇಡಿಯೋ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ತುಂಬ ಸೌಂಡ್, ಇನ್ನೂ ಎರಡು ಮೂರು ದಿನ ಹಾಗೆ ಇರುತ್ತೆ, ಜಾಸ್ತಿ ಏನೂ ಮಾತಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಇವಾಗ ಸ್ವಲ್ಪ ನಿಲ್ಲಿಸಿದ್ದಾರೆ, ಹಾಗಾಗಿ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಅಂದರೆ ಎಂಡ್ ಮಾಡಬೇಕಿತ್ತಲ್ವ, ಹಾಗಾಗಿ. ಹಾಗೆಯೇ ಇವತ್ತಿನ vlog ಕೂಡ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank you for watching.